ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಅಣ್ಣ.
Mahindra Bolero Pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಹೌದು, ಅದು ಮಾರ್ಲಾಗಿತ್ತು.
ಮಾಡಲ್ ಎಷ್ಟು ಗಾಡಿ?
15.
ಓನರ್ ಅಣ್ಣ?
ಓನರು ಫೋರ್ತ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಎಲ್ಲ ಐತರ ಗಾಡಿ ಮೇಲೆ?
ಲೋನ್ ಎಲ್ಲ ಏನಿಲ್ಲ ಅಣ್ಣ.
ಲೋನ್ ಇಲ್ಲ.
ಕ್ಲಿಯರ್ ಇದೆ ಅಣ್ಣ.
ಪಿಕಪ್ ಯಾವುದಿದೆ ಗಾಡಿ?
ಪಿಕಪ್ ಇದೆ ಅಣ್ಣ, ಮಹೇಂದ್ರ ಪಿಕಪ್.
1.3 1.7?
1.7 ಅಣ್ಣ.
1.7.
ಹೌದಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಆಗಿದೆ ಎಷ್ಟಣ್ಣ?
ಗಾಡಿ ರನ್ನಿಂಗ್ ನೋಡಿಲ್ಲ ಅಣ್ಣ, ಅದು ಮೀಟ್ರ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಟೈರ್ಗಳು?
ಟೈರ್ 80-90 ಇದೆ ಅಣ್ಣ. ಹಿಂದೆ 90 ಇದೆ, ಮುಂದೆ 80 ಇದೆ ಅಣ್ಣ.
80-90%. ಹ್ಞೂ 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 ಇಂಜಿನ್ ಕಂಡೀಷನ್ ಗಾಡಿ?
ಗಾಡಿ ಕಂಡೀಷನ್ ಇದೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲ ಅಣ್ಣ, ಹಿಂದೆ ಟ್ರೇ ಒಂದು ಹೊಸದು ಹಾಕಿದ್ದೇವೆ ನಾವು.
ಹಾಂ.
ಅಷ್ಟೇ.
ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ ಅಣ್ಣ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಏನು ಹಾಕ್ಸಿಲ್ಲ ಅಣ್ಣ ಅದೆಲ್ಲ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಗಾಡಿ ಮೈಲೇಜ್ ಅಂದ್ರೆ 12-13 ಕೊಡ್ಬೋದು ಅಣ್ಣ.
12ರಿಂದ 13.
ಹೌದು, ಕೊಡ್ಬೋದು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಮಂಗಳೂರು ಅಣ್ಣ.
ಮಂಗಳೂರು.
ಮಂಗಳೂರು.
ಎಷ್ಟು ಹೇಳ್ತೀರಿ ರೇಟ್ ಗಾಡಿಗೆ?
5,25,000 ಹೇಳ್ತಾರೆ ಅಣ್ಣ.
5,25,000.
25,000 ಹೇಳಿದ್ದಾರೆ.
ಮಾಡಲ್ ಎಷ್ಟು ಅಂದ್ರೆ?
ಹೆಚ್ಚಿನ 2015 ಅಣ್ಣ.
15 ಮಾಡಲು. ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು 5-10ಕ್ಕೆಲ್ಲ ಬಂದರೆ ಬಿಡ್ಬೇಕು ಅನ್ಕೊಂಡಿದ್ದೆ ಅಣ್ಣ.
ಫೈನಲ್ 5,10,000.
ಹೌದಣ್ಣ.
ಓಕೆ ಓಕೆ, ಮಾಡಲ್ ಎಷ್ಟು ಅಂದ್ರೆ?
2015 ಅಣ್ಣ.
2015. ಓನರು?
ಓನರು ಫೋರ್ತ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಚಿಕ್ಕಮಂಗ್ಳೂರಾ?
ಅಲ್ಲಲ್ಲ, ಮಂಗಳೂರು, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು.
ಮಂಗಳೂರು, ದಕ್ಷಿಣ ಕನ್ನಡ, ಮಂಗಳೂರು. 5 10 ಫೈನಲ್ ಕೊಡ್ತೀರಾ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಣ್ಣ, ಆಯ್ತು.
Thank you.
ಸರಿ ಅಣ್ಣ.